Hubballi Dharwad ಯುವ ಕಾಂಗ್ರೆಸ್ ಮತ್ತು ಹ್ಯುಮ್ಯಾನಿಟಿ ಫೌಂಡೇಶನ್ ಅಧ್ಯಕ್ಷರಾದ ಸ್ವಾತಿ ಮಾಳ್ಗಿ ಅವರ ನೇತೃತ್ವದಲ್ಲಿ ಧಾರವಾಡ ಹತ್ತಿಕೊಳ್ಳ ಶಾಹಿ ಮಹಲ್ ಕಲ್ಯಾಣ ಮಂಟಪದಲ್ಲಿ ತಮ್ಮ ನೆಚ್ಚಿನ ನಾಯಕರಾದ ಅಭಿವೃದ್ಧಿಯ ಹರಿಕಾರ, ನೆಚ್ಚಿನ ನೇತಾರ ಹಾನಗಲ್ ಶಾಸಕರಾದ ಶ್ರೀನಿವಾಸ್ ಮಾನೆ ಅವರ ಐವತ್ತೊಂದನೆಯ ಜನ್ಮದಿನವನ್ನು ವಿಶೇಷ ರೀತಿಯಲ್ಲಿ ಆಚರಿಸಿದರು.
ಹುಬ್ಬಳ್ಳಿಯ ಹುಬ್ಬಳ್ಳಿ ಧಾರವಾಡಿನ ಹ್ಯುಮ್ಯಾನಿಟಿ ಫೌಂಡೇಶನ್ ಹಾಗೂ ಕರ್ನಾಟಕ ಪ್ರದೇಶ ಯೂತ್ ಕಾಂಗ್ರೆಸ್ ಸಮಿತಿ ಎಲ್ಲ ಮುಖಂಡರ ನೇತೃತ್ವದಲ್ಲಿ ಆ, ನನ್ನ ತಂದೆಯವರಾದಂಥ ಸನ್ಮಾನ್ಯ ಶ್ರೀನಿವಾಸ್ ಮಾನೆಯವರು ಹಾನಗಲ್ ವಿಧಾನಸಭಾ ಕ್ಷೇತ್ರದ ಶಾಸಕರು, ಅವರ ಐವತ್ತೊಂದನೇ ಹುಟ್ಟುಹಬ್ಬ ದಿನದಂದು ಆರೋಗ್ಯ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ.
ಸ್ವಲ್ಪ ಜೋರ್.
ಈ ಆರೋಗ್ಯ ಶಿಬಿರದಲ್ಲಿ ಅನೇಕ ಎಲ್ಲ ಆರೋಗ್ಯ ಸಮಸ್ಯೆಗಳ ಒಂದು ಆ, ತಪಾಸಣೆ ಆಗಲಿದೆ. ಸುಮಾರು ಎರಡ್ನೂರು ಜನ ತಮ್ಮ ತಪಾಸಣೆಗೋಸ್ಕರ ಬಂದಿದ್ದಾರೆ. ಎಲ್ಲರ ಆಶೀರ್ವಾದ, ತಮ್ಮೆಲ್ಲರ ಆಶೀರ್ವಾದ ನನ್ನ ತಂದೆಯವರು ಮೇಲೆ ಸದಾ ಇರಲಿ ಅಂತೇಳಿ ಒಂದೆರಡು ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಸರ್ಕಾರಿ ಶಾಲಾ ಮಕ್ಕಳಿಗೆ ಬುಕ್ಕು, ಪೆನ್ ಮತ್ತು ಆರೋಗ್ಯ ತಪಾಸಣೆ ಮಾಡುವ ಮೂಲಕ ತಮ್ಮ ನೆಚ್ಚಿನ ನಾಯಕರ ಹುಟ್ಟುಹಬ್ಬವನ್ನು ಆಚರಿಸಿದರು.
ಹ್ಯುಮ್ಯಾನಿಟಿ ಫೌಂಡೇಶನ್ ನಮ್ಮ ಎನ್ ಜಿ ಒ ವತಿಯಿಂದ ಇವತ್ತು ನಮ್ಮ ಹಾನಗಲ್ ಮತಕ್ಷೇತ್ರದ ಶಾಸಕರು ಹಾಗೂ ನಮ್ಮ ರಾಜಕೀಯ ಗುರುಗಳಾದಂತಹ ಸನ್ಮಾನ್ಯ ಶ್ರೀ ಶ್ರೀನಿವಾಸ್ ಮಾನೆ ಸರ್ ಅವರ ಹುಟ್ಟುಹಬ್ಬವನ್ನ ನಾವು ಧಾರವಾಡದಲ್ಲಿ ಹತ್ತಿಕೊಳ್ಳ ಏರಿಯಾದಲ್ಲಿ ಆ, ಉಚಿತವಾದಂತಹ ಒಂದು ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ಇಲ್ಲಿ ಕಲಿತಾ ಇದ್ದಂತಹ ಸರ್ಕಾರಿ ಶಾಲೆಯಲ್ಲಿ ಕಲಿತಾ ಇದ್ದಂತಹ ಮಕ್ಕಳಿಗೆ ಉಚಿತವಾಗಿ ಬುಕ್ಸ್ ವಿತರಣೆಯನ್ನ ಮಾಡ್ತಾ ಇದ್ದೇವೆ. ಇವತ್ತು ನಮ್ಮ ಎನ್ ಜಿ ಒದ ಉದ್ದೇಶ ಒಂದೇ, ಆ, ಹುಟ್ಟುಹಬ್ಬವನ್ನ ಅದ್ದೂರಿಯಿಂದ ಆಚರಣೆ ಮಾಡೋಕ್ಕಿಂತ ಆ, ಬಡವ್ರ ಮಧ್ಯೆ ಜನರ ಮಧ್ಯೆ ಇದ್ದು ಆಚರಣೆ ಮಾಡ್ಬೇಕಂತ ಹೇಳಿ ಒಂದು ಉದ್ದೇಶದಿಂದ ಇವತ್ತಿಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ಇದೇ ರೀತಿ ಬೇರೆ ಬೇರೆ ಜಾಗದಲ್ಲಿಯೂ ಕೂಡ ಆ, ಬೇರೆ ನಮ್ಮ ಲೋಕಲ್ ಲೀಡರ್ಸ್ ಆಗಿರ್ಬೋದು, ಅವರ ಫಾಲೋವರ್ಸ್ ಆಗಿರ್ಬೋದು, ಅವರು ಕೂಡ ಅನೇಕ ಕಾರ್ಯಕ್ರಮಗಳನ್ನ ಈ ಇಡೀ ತಿಂಗಳ ಹಮ್ಮಿಕೊಂಡಿದ್ದಾರೆ. ತಾವು ಕೂಡ ಇವತ್ತು ಬಂದಿದ್ದೀರಾ. ಆ, ಎಲ್ಲ ಮಾಧ್ಯಮ ಮಿತ್ರರಿಗೂ ಕೂಡ ನಾನು ಧನ್ಯವಾದಗಳು.
ಇವತ್ತ ನಮ್ಮ ಹಾನಗಲ್ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀನಿವಾಸ್ ಮಾನೆಯವರ ಜನ್ಮದಿನದ ಅಂಗವಾಗಿ ಇವತ್ತು ಹತ್ತಿಕೊಳದಲ್ಲಿ ನಮ್ಮ ವಾಸಿಂ ಕಿತ್ತೂರವರು ಮತ್ತು ಸ್ವಾತಿ ಮಾಳ್ಗೆ ಅವರು ಇಲ್ಲಿ ಏನು ಯುವ ಕಾಂಗ್ರೆಸ್ಸಿನ ಮಿತ್ರರೆಲ್ಲ ಕೂಡ್ಕೊಂಡು ಒಂದು ಅವರ ಹುಟ್ಟುಹಬ್ಬದ ಅಂಗವಾಗಿ ಆರೋಗ್ಯ ತಪಾಸಣಾ ಕೇಂದ್ರ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ನಿಜವಾಗ್ಲೂ ಭಾಳ ಅದು ಒಳ್ಳೆಯ ಕಾರ್ಯಕ್ರಮ ಅಂತ ನಾವು ಭಾವಿಸಿದ್ದೇವೆ. ಮತ್ತಿನ್ನು ಶ್ರೀನಿವಾಸ್ ಮಾನೆ ಅವರು ಬಹಳ ಉತ್ತಮವಾದಂಥ ಕಾರ್ಯಕ್ರಮಗಳನ್ನು ಮಾಡ್ಕೊಂತ ಹೋದವರು. ಅವರು ಯೂತ್ ಕಾಂಗ್ರೆಸ್ನಿಂದನೇ ಬಂದು ಎಮ್ ಎಲ್ ಸಿ ಆಗಿ ಇವತ್ತು ಹಾನಗಲ್ ಕ್ಷೇತ್ರದ ಶಾಸಕರಾಗಿದ್ದಾರೆ. ಅವರು ಹಾನಗಲ್ದಲ್ಲಿ ಭಾಳ ಜನಪ್ರಿಯ ಶಾಸಕರಾಗಿರೋದ್ರಿಂದ ಅಂಥ ಒಬ್ಬ ವ್ಯಕ್ತಿಯ ಜನ್ಮದಿನದ ಅಂಗವಾಗಿ ಏನು ಈ ಒಂದು ಕಾರ್ಯಕ್ರಮ ಮಾಡೋದು ಭಾಳ ಉತ್ತಮವಾದಂಥ ಕಾರ್ಯಕ್ರಮ ಅಂತ ತಿಳ್ಕೊಂಡು ನಾನು ಭಾವಿಸಿ ಅವ್ರಿಗೆ ದೇವರು ಇನ್ನೂ ಹೆಚ್ಚಿನ ಆಯು ಆರೋಗ್ಯ ಕೊಟ್ಟು ಇಂಥ ಬಡವರ ಕಾರ್ಯಕ್ರಮಗಳನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ನಾನು ಶುಭ ಹಾರೈಸಿ ನನ್ನ ಎರಡು ಮಾತು ಮುಗಿಸ್ತೇನೆ.
Kranti Samachar Dharwad.